ಬಾಲಿವುಡ್ ನಟ ಸುಶಾಂತ್ ಸಿಂಗ್ ರಜಪೂತ್ ಸಾವಿನ ಪ್ರಕರಣದಲ್ಲಿ ಮಾಧ್ಯಮಗಳು ನಟಿ ರಿಯಾ ಚಕ್ರವರ್ತಿಯನ್ನ ಆರೋಪಿಯನ್ನಾಗಿ ಮಾಡಿತ್ತು. ಆಕೆಯನ್ನು ಆರೋಪಿಯನ್ನಾಗಿ ಮಾಡುವುದರಲ್ಲಿ ನಮ್ಮ ಜೀ ನ್ಯೂಸ್ನ ಅಂದಿನ ಸಂಪಾದಕರು ಮತ್ತು ವರದಿಗಾರರು ನೇತೃತ್ವ ವಹಿಸಿದ್ದರು. ಇದೀಗ ಆ ಪ್ರಕರಣವನ್ನು ಸಿಬಿಐ ಕ್ಲೋಸ್ ಮಾಡಿದೆ. ರಿಯಾ ನಿರ್ದೋಷಿಯಾಗಿದ್ದಾರೆ. ಹಾಗಾಗಿ ನಾನು ರಿಯಾ ಚಕ್ರವರ್ತಿ ಬಳಿ ಕ್ಷಮೆ ಯಾಚಿಸ್ತೇನೆ. ಹೀಗಂತ ಜೀ News ಮಾಲೀಕ ಸುಭಾಷ್ ಚಂದ್ರ ಅವರು ತಮ್ಮ ಎಕ್ಸ್ ಖಾತೆಯ ಮೂಲಕ ಬಹಿರಂಗವಾಗಿ ರಿಯಾ ಚಕ್ರವರ್ತಿಯ ಕ್ಷಮೆ ಯಾಚಿಸಿದ್ದಾರೆ. ಅವರು ಕ್ಷಮೆ ಯಾಚಿಸಿದ್ದು ಮಾತ್ರ ಅಲ್ಲ, ಜೀ ನ್ಯೂಸ್ನಂತೆ ತಪ್ಪು ಮಾಡಿದ ಉಳಿದವರು ಕೂಡ ಕ್ಷಮೆ ಯಾಚಿಸುವಂತೆಯೂ ಕೇಳಿಕೊಂಡಿದ್ದಾರೆ. ಜೀ ನ್ಯೂಸನ್ನು ಫಾಲೋ ಮಾಡುವ ಮೂಲಕ ರಿಯಾಳನ್ನ ಆರೋಪಿಯನ್ನಾಗಿ ಬಿಂಬಿಸಿದ್ದ ಉಳಿದ ಮಾಧ್ಯಮಗಳು ಕೂಡ ಕ್ಷಮೆ ಯಾಚಿಸುವಂತೆ ಅವರು ಸಲಹೆ ನೀಡಿದ್ದಾರೆ. ಆಕೆಯನ್ನ ಆರೋಪಿಯನ್ನಾಗಿ ಬಿಂಬಿಸಿ ಪ್ರಮಾದ ಮಾಡಿರುವುದರಲ್ಲಿ ನನ್ನದೇನೂ ತಪ್ಪಿಲ್ಲದಿದ್ದರೂ ನಾನು ರಿಯಾಳ ಕ್ಷಮೆ ಕೋರ್ತೇನೆ. ಹಾಗಿರುವಾಗ ಆಕೆಯನ್ನ ಆರೋಪಿಯನ್ನಾಗಿ ಬಿಂಬಿಸಿ ತಪ್ಪು ಮಾಡಿರುವ ಬೇರೆ ಮಾಧ್ಯಮಗಳು ಕೂಡ ಆಕೆಯ ಬಳಿ ಕ್ಷಮೆ ಯಾಚಿಸಬೇಕು ಎಂಬುದು ಅವರ ಆಗ್ರಹ. ಸುಭಾಷ್ ಚಂದ್ರ ಅವರು ಹೀಗೆ ಕ್ಷಮೆ ಕೋರ್ತಾ ಇದ್ದಂತೆ ಆ ಪ್ರಕರಣದಲ್ಲಿ ಪ್ರಮಾದ ಮಾಡಿರುವ ಒಂದಷ್ಟು ರಾಷ್ಟ್ರೀಯ ಸುದ್ದಿವಾಹಿನಿಗಳು ಬೆತ್ತಲಾಗಿದೆ. ಅದರ ದ್ವೇಷಕೋರ ಸುದ್ದಿ ನಿರೂಪಕರು ಕೂಡ ಬೆತ್ತಲಾಗಿ ನಿಲ್ಲುವಂತಾಗಿದೆ. ಸುಳ್ಳು ಸುದ್ದಿ ಹಂಚುವ ಮತ್ತು ಸುಳ್ಳು ಸುದ್ದಿ ಸೃಷ್ಟಿಸುವ ಈ ಗೋಧಿ ಮೀಡಿಯಾಗಳಿಗೆ ಮತ್ತು ಅದರ ದ್ವೇಷಕೋರ ಸುದ್ದಿ ನಿರೂಪಕರಿಗೆ ಸ್ವಲ್ಪನಾದರೂ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದಿದ್ದರೆ, ಅವರಲ್ಲಿ ಸ್ವಲ್ಪನಾದರೂ ಮಾಧ್ಯಮ ಧರ್ಮ ಅನ್ನೋದು ಉಳಿದಿದ್ರೆ ಅವರೆಲ್ಲ ರಿಯಾ ಚಕ್ರವರ್ತಿಯ ಕ್ಷಮೆ ಯಾಚಿಸ್ತಾ ಇದ್ರು. ಆದರೆ ಅವರ್ಯಾರಿಗೂ ನಾಚಿಕೆನೂ ಇಲ್ಲ, ಮಾನ ಮರ್ಯಾದೆನೂ ಇಲ್ಲ. ಅವರಲ್ಲಿ ಮಾಧ್ಯಮ ಧರ್ಮ ಇಲ್ವೇ ಇಲ್ಲ. ಹಾಗಾಗಿ ಅವರ್ಯಾರೂ ರಿಯಾಳ ಕ್ಷಮೆ ಯಾಚಿಸಿಲ್ಲ. ಸುಶಾಂತ್ ಸಿಂಗ್ ಪ್ರಕರಣಕ್ಕೆ ಸಂಬಂಧಿಸಿ ಸುಳ್ಳು ಸೃಷ್ಟಿಸಿದ್ದ ಸುಧೀರ್ ಚೌಧರಿ ಆಗಲಿ, ಡ್ರಗ್ಸ್ದು ಅಂತ ಗಂಟಲು ಹರಿದುಕೊಂಡಿದ್ದ ಅರ್ನಾಬ್ ಗೋಸ್ವಾಮಿ ಆಗಲಿ, ಸುಳ್ಳು ಪ್ರಚಾರ ಮಾಡಿದ್ದ ನವಿಕಾ ಆಗಲಿ, ರಾಡಿ ಎಬ್ಬಿಸಿದ್ದ ಇನ್ನಿತರ ಸುದ್ದಿ ನಿರೂಪಕರಾಗಲಿ, ಅವರೆಲ್ಲ ರಿಯಾಳ ಕ್ಷಮೆ ಯಾಚಿಸಬೇಕಾಗಿತ್ತು. ಆದರೆ ಅವರಿಂದ ನಾವು ಅಂಥದ್ದನ್ನೆಲ್ಲ ನಿರೀಕ್ಷೆ ಮಾಡುವುದೇ ತಪ್ಪು. ಹಾಗಾಗಿ ಪೂರ್ವಪರ ಏನೇ ಇದ್ರೂ ಈ ಹೊತ್ತಲ್ಲಿ ಜೀ News ಮಾಲೀಕ ಸುಭಾಷ್ ಚಂದ್ರ ಅವರು ಎಲ್ಲರ ಕಣ್ಣಲ್ಲೂ ದೊಡ್ಡವರಾಗಿ ಕಂಡಿದ್ದಾರೆ. ಒಂದು ಸಮಯದಲ್ಲಿ ಗೋಧಿ ಮೀಡಿಯಾಗಳ ಪಿತಾಮಹ ಆಗಿದ್ದವರು ಇದೇ ಸುಭಾಷ್ ಚಂದ್ರ. ಅವರ ಮಾಲೀಕತ್ವದ ಜೀ News ಪ್ರಭುತ್ವದ ಬೂಟು ನೆಕ್ಕುತ್ತಾ, ಗೋಧಿ ಸರ್ಕಾರದ ಗುಣಗಾನ ಮಾಡುತ್ತಾ, ಕೋಮು ಸಂಘರ್ಷಗಳಿಗೆ ಸೀಮೆಎಣ್ಣೆ ಹಾಕುತ್ತಾ, ಬಲಪಂಥೀಯ ವಿಚಾರಧಾರೆಗಳು ಪ್ರಚಾರ ಮಾಡುತ್ತಾ ಇಂದಿನ ದ್ವೇಷದ ರಾಜಕಾರಣಕ್ಕೆ ಬೆಂಗಾವಲಾಗಿದ್ದರು. ಜೀ News ಸಂಪಾದಕನಾಗಿದ್ದ ಸುಧೀರ್ ಚೌಧರಿ ನೇತೃತ್ವದಲ್ಲಿ ಇದೇ ಜೀ News ಗೋಧಿ ಮೀಡಿಯಾಗಳ ದೊಡ್ಡಣ್ಣನಾಗಿತ್ತು. ಅಲ್ಲಿದ್ದ ಪತ್ರಕರ್ತರೆಲ್ಲರೂ BJP ಸರ್ಕಾರಗಳ, BJP ನಾಯಕರ ಮತ್ತು BJP ವಿಚಾರಧಾರೆಗಳ ಪ್ರಚಾರಕರ ಕೆಲಸ ಮಾಡ್ತಾ ಇತ್ತು. ಸಂಘ ಪರಿವಾರದ ಪ್ರಚಾರಕರಂತೆಯೂ ನಡೆದುಕೊಂಡಿದ್ರು. ಆವಾಗಲೇ ನಡೆದಿದ್ದು ಸುಶಾಂತ್ ಸಿಂಗ್ ರಜಪೂತ್ ಪ್ರಕರಣ.
ಸುಶಾಂತ್ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂದು ಪೊಲೀಸರು ವರದಿ ಮಾಡಿದರೂ ಸಹ ಕೆಲವು ರಾಷ್ಟ್ರೀಯ ವಾಹಿನಿಗಳು ಅದು ಆತ್ಮಹತ್ಯೆಯಲ್ಲ, ಕೊಲೆ ಎಂದು ಸುಳ್ಳು ಸೃಷ್ಟಿಸಿದ್ದರು. ಸಿನಿಮಾಗಳನ್ನು ನಾಚಿಸುವಂತೆ ಕತೆ ಕಟ್ಟಿದ್ರು. ಸುಶಾಂತ್ ಸಾವಿಗೆ ರಿಯಾಳೇ ಕಾರಣ ಅಂತ ಮಾಧ್ಯಮಗಳೇ ತೀರ್ಪು ಕೂಡ ನೀಡಿತ್ತು. ಕೂಗುಮಾರಿ ಆಂಕರ್ ಅರ್ನಾಬ್ ಗೋಸ್ವಾಮಿ ಮುಜೆ ಡ್ರಗ್ ದೋ ಅಂತ ಬಾಯಿ ಬಡಿದುಕೊಳ್ಳುವ ವೈರಲ್ ವಿಡಿಯೋ ಒಂದಿದೆಯಲ್ಲ, ಅದು ಇದೇ ಪ್ರಕರಣಕ್ಕೆ ಸಂಬಂಧಿಸಿದ್ದು.
रिया चक्रवर्ती बोलती है ड्रग दो, ड्रग दो, ड्रग दो, ड्रग दो, ड्रग दो, मुझे ड्रग दो, मुझे ड्रग्स दो। वो कहती है मुझे ड्रग दो, मेरे लिए गांजा लाओ, चरस लाओ, एमडीएमए लाओ, एक्सटेसी लाओ। रिया चक्रवर्ती ड्रगी है।
ಆ ಪ್ರಕರಣಕ್ಕೆ ಸಂಬಂಧಿಸಿ ಕೆಲ ಹಿಂದಿ ಮತ್ತು ಇಂಗ್ಲಿಷ್ ವಾಹಿನಿಗಳು ದಿನಾಲೂ ಗಿಲ್ಲೆಬ್ಬಿಸಿದ್ದವು, ಕಥೆಗಳನ್ನು ಸೃಷ್ಟಿಸಿದ್ದವು, ಸುಳ್ಳನ್ನು ಹೇಳುತ್ತಾ ಅದನ್ನೇ ಸತ್ಯ ಎಂದು ಬಿಂಬಿಸಿದ್ದವು. ಅವರ TRP ಹಪಾಹಪಿಗಾಗಿ ಇದ್ದಬ್ಬದ್ದವರನ್ನೆಲ್ಲ ಎಳೆದುಕೊಂಡು ಬಂದರು. ಆ ಮೂಲಕ ವ್ಯವಸ್ಥೆ ಮತ್ತು ಜನರ ದಾರಿ ತಪ್ಪಿಸುವ ಪ್ರಯತ್ನ ಕೂಡ ಮಾಡಿದರು. ಆ ಪ್ರಕರಣವನ್ನು ಬಲಪಂಥೀಯ ದ್ವೇಷದ ರಾಜಕಾರಣಕ್ಕೆ ಬಳಸಿಕೊಳ್ಳಲು ಪ್ರಯತ್ನಿಸಿದರು. ಕೆಲ ದೃಶ್ಯ ವಾಹಿನಿಗಳು ತಮ್ಮ TRP ಚಟಕ್ಕಾಗಿ ಒಂದು ಸುಸೈಡ್ ಪ್ರಕರಣವನ್ನು ಕ್ರೈಮ್ ಎಂದು ಅಪಪ್ರಚಾರ ಮಾಡಿದರು. ಅದಕ್ಕೆ ಗ್ಲಾಮರ್ ಮತ್ತು ಸೆಕ್ಸ್ ಟಚ್ ಕೂಡ ಕೊಟ್ಟರು. ತಾವೇ ಕಣ್ಣಾರೆ ಕಂಡಂತೆ ಸುಶಾಂತ್ಗೆ ರಿಯಾ ಡ್ರಗ್ಸ್ ಸಪ್ಲೈ ಮಾಡ್ತಿದ್ಲು ಎಂದು ಆರೋಪ ಹೊರಿಸಿದರು. ಗ್ಲಾಮರ್, ಡ್ರಗ್ಸ್, ಸೆಕ್ಸ್ ಮತ್ತು ಕ್ರೈಮ್ ಈ ನಾಲ್ಕು ಅಂಶಗಳು ಇವರ TRP ಹಪಾಹಪಿಗಾಗಿ ಸದಾ ಬಳಕೆಯಾಗತ್ತೆ. ಸುಶಾಂತ್ ಸಿಂಗ್ ಕೇಸಲ್ಲೂ ಅದೇ ಆಗಿತ್ತು. ಆ ಮೂಲಕ ಅವರು ತಮ್ಮ TRPಯನ್ನು ಏರಿಸ್ಕೊಂಡ್ರು. ಆದರೆ ಇವರ TRP ಚಟಕ್ಕಾಗಿ ಬಲಿಯಾದವಳು ನಟಿ ರಿಯಾ ಚಕ್ರವರ್ತಿ. ಆಕೆ ತುಂಬ ಕಷ್ಟ ನಷ್ಟ ಅನುಭವಿಸಿದಳು. ತನ್ನ ಕೆರಿಯರ್ ಕಳೆದುಕೊಂಡ್ಳು. ಮಾಧ್ಯಮಗಳ ಒತ್ತಡದ ಕಾರಣಕ್ಕೆ ಆಕೆ ಜೈಲಿಗೂ ಹೋಗುವಂತಾಯಿತು. ಪಡಬಾರದ ಕಷ್ಟ ಅನುಭವಿಸಿದ್ಳು. ಈಗ CBI ಆ ಪ್ರಕರಣಕ್ಕೆ ಅಂತ್ಯ ಹಾಡಿದೆ. ನಟ ಸುಶಾಂತ್ ಸಿಂಗ್ ಸಾವಿಗೂ ರಿಯಾ ಚಕ್ರವರ್ತಿಗೂ ಯಾವುದೇ ಸಂಬಂಧ ಇಲ್ಲ ಎಂದು ಹೇಳಿದೆ. ಹಾಗಾಗಿ ಈ ಹೊತ್ತಲ್ಲಿ ರಿಯಾಳ ಬಗ್ಗೆ ಸುಳ್ಳು ಸುದ್ದಿ ಸೃಷ್ಟಿಸಿ ಅದನ್ನೇ ಸತ್ಯ ಎಂಬಂತೆ ಹಂಚಿ ಅಪಪ್ರಚಾರ ಮಾಡಿದ ಒಂದಷ್ಟು ಮಾಧ್ಯಮಗಳು ಬೆತ್ತಲಾಗಿ ನಿಂತಿದೆ. ಸುಧೀರ್ ಚೌಧರಿಯು ಬೆತ್ತಲಾಗಿದ್ದಾನೆ. ಅರ್ನಾಬ್ ಗೋಸ್ವಾಮಿ ಎಂಬ ಗೋಸುಂಬೆಯು ಬೆತ್ತಲಾಗಿದ್ದಾನೆ. ಕೇವಲ ರಾಷ್ಟ್ರೀಯ ವಾಹಿನಿಗಳು ಮಾತ್ರ ಅಲ್ಲ, ಅವರನ್ನೇ ಫಾಲೋ ಮಾಡಿದ್ದ Kannada ದ ಕೆಲ ಮಾಧ್ಯಮಗಳು ಕೂಡ ಅವರು ಮಾಡಿದ ತಪ್ಪನ್ನೇ ಮಾಡಿದ್ರು. ಸುಧೀರ್, ಅರ್ನಾಬನ್ನ ಬಿಡ್ರಿ, ಕನಿಷ್ಠ ಈ Kannada ದವರಾದರೂ ಒಂದು ಕ್ಷಮೆ ಕೇಳಬಹುದಿತ್ತು. ಆ ಮೂಲಕ ನಾವಿನ್ನೂ ಪೂರ್ಣವಾಗಿ ಕುಲಗೆಟ್ಟಿಲ್ಲ ಎಂದು ತೋರಿಸ್ಕೊಡ್ಬಹುದಿತ್ತು. ಜಿ News ಮಾಲೀಕ ಸುಭಾಷ್ ಚಂದ್ರ ಅವರಂತೆ ಇವರು ಕೂಡ ಕ್ಷಮೆ ಕೇಳಿ ದೊಡ್ಡವರಾಗಬಹುದಿತ್ತು. ಅಂತಹ ಒಂದು ಪ್ರಜ್ಞೆ ಇದ್ದಿದ್ರೆ ಇವರು ಕ್ಷಮೆ ಕೇಳ್ತಾ ಇದ್ರು. ಆದರೆ Kannada ದ ಕೆಲವರು ಕೂಡ ತಾವು ಮಾಡಿದ ತಪ್ಪಿಗೆ ವಿಷಾದ ವ್ಯಕ್ತಪಡಿಸುವುದಿಲ್ಲ. ಅವರು ತಮ್ಮ ತಪ್ಪುಗಳ ಬಗ್ಗೆ ಕ್ಷಮೆ ಯಾಚಿಸುವುದಿದ್ರೆ ಪಬ್ಲಿಕ್ ಟಿವಿಯ ರಂಗನಾಥ್ 9 ವರ್ಷಗಳ ಹಿಂದೆ ವಿಷಾದ ವ್ಯಕ್ತಪಡಿಸಬೇಕಾಗಿತ್ತು.
2000 ರೂಪಾಯಿ ನೋಟಲ್ಲಿ ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಪಾಯಿಂಟ್ ಬನ್ನಿ, ಇನ್ನೊಂದ್ಸರಿ ಹೇಳಿ ಕರೆಕ್ಟ್ ಆಗಿ.
ನ್ಯಾನೋ ಟೆಕ್ನಾಲಜಿ GPS chip ಇದೆ.
ಅದನ್ನ ಹೇಳಿಸ್ಬೇಕು ಅಂತಾನೆ ಬಂದೆ ಅಲ್ಲಿಗೆ. ಇನ್ನೊಂದ್ಸರಿ ನಿಧಾನಕ್ಕೆ ಹೇಳಿ, ಅದು ಸೂಪರ್ ಟೆಕ್ನಾಲಜಿ, ಅದು ನಂಗೆ ಗೊತ್ತಿತ್ತು, ನೀವು ಹೇಳ್ತೀರಿ ಅಂತಾನೆ ಹೇಳಿಸ್ತಾ ಇದ್ದೀನಿ.
ಓಕೆ.
ಹೇಳಿ, 2000 ರೂಪಾಯಿ ನೋಟನ್ನು ಹೇಗೆ ತಯಾರಿ ಮಾಡಿದ್ದಾರೆ ಎಂದರೆ
ಈಗ ನಾವು ಕಳ್ಳತನವನ್ನು ಮಾಡಿ ಓಡಿ ಹೋದರೆ ಪೊಲೀಸ್ನವರು ನಮಗೆ ಸಿಮ್ ಕಾರ್ಡಿನ ಮೂಲಕ ನಮ್ಮನ್ನ ಹಿಡಿತಾರೆ.
ಕರೆಕ್ಟ್ ಪಾಯಿಂಟ್
ಡೈರೆಕ್ಟ್ ಲೈನ್.
ಹಾಗೇನೆ 2000 ರೂಪಾಯಿ ನೋಟಲ್ಲೂ ಒಂದು ಚಿಪ್ ಇದೆ. ನೀವು ದುಡ್ಡನ್ನ ಒಂದೇ ಕಡೆ ಇಟ್ರೆ ಸ್ಯಾಟಲೈಟ್ ಇಂದ ಅದನ್ನ ಕಾಣುವಂತ ಒಂದು ತಂತ್ರಜ್ಞಾನ ಈಗ ಇದೆ.
ಅದಕ್ಕೆ 2000 ರೂಪಾಯಿ ನೋಟ್ ಮೇಲೆ ಸ್ಯಾಟಲೈಟ್ ಪಿಕ್ಚರ್, ಉಪಗ್ರಹದ ಚಿತ್ರನೇ ಹಾಕಿದ್ದಾರೆ.
9 ವರ್ಷಗಳ ಹಿಂದೆ ಹೊಸ ನೋಟಿನಲ್ಲಿ ಚಿಪ್ಪಿದೆ ಎಂದು ಪುಂಗಿ ಊದಿದ್ದ ಪಬ್ಲಿಕ್ ಟಿವಿಯ ರಂಗನಾಥ್ ಅವರಲ್ಲಿ ಕನಿಷ್ಠ ಪ್ರಜ್ಞೆ ಇದ್ದಿದ್ರೆ ಆ ಮಾತಿಗೆ ಒಂದು ವಿಷಾದ ವ್ಯಕ್ತಪಡಿಸ್ತಾ ಇದ್ರು, ಒಂದು ಸ್ಪಷ್ಟನೆಯನ್ನಾದರೂ ನೀಡ್ತಾ ಇದ್ರು. ಆದರೆ ಅವರು ಆ ಕೆಲಸ ಮಾಡಿಲ್ಲ. ಬದಲಾಗಿ ಈಗಲೂ ನಾಚಿಕೆ, ಮಾನ, ಮರ್ಯಾದೆ ಬಿಟ್ಟು ಈ ಮೂರನ್ನು ಬಿಟ್ಟು ತಮ್ಮ ವರ್ತನೆಯನ್ನು ಮುಂದುವರಿಸಿದ್ದಾರೆ. ಆ ಮನುಷ್ಯ ಯಾವಾಗಲೂ ಹೊಡಿ ಬಡಿ ಕಡಿ ಅಂತ ಹಿಂಸೆಯ ಮಾತುಗಳನ್ನೇ ಆಡ್ತಾ ಇರ್ತಾರೆ. ಬಲಪಂಥೀಯ ದ್ವೇಷ ರಾಜಕಾರಣದ ವಕ್ತಾರಿಕೆ ಮಾಡ್ತಾ ಇದ್ದಾರೆ. ಇಂತಹ ನಾಚಿಗೆಟ್ಟವರು ಮಾಧ್ಯಮ ಲೋಕದಲ್ಲಿರೋದು ನಿಜಕ್ಕೂ ದುರಂತ ಕಣ್ರಿ.